Won't you be my Arab girl? My Arab girl.
Hi, ನಾನಿವತ್ತು ತೋರಿಸ್ತಿದ್ದೀನಿ ಮೂಲಂಗಿ ಪಲ್ಯ. ಅದಕ್ಕೆ ನಾನು ಒಂದು ಬಾಣಲೆನ ಕಾಯಕ್ಕಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಅದಾದಮೇಲೆ ನಾನು ಇದಕ್ಕೆ ಹೆಸರುಬೇಳೆಯನ್ನು ಹಾಕ್ಕೊತಿದ್ದೀನಿ. ಹೆಸರುಬೇಳೆ ಚೆನ್ನಾಗಿ ಅದರಲ್ಲಿ ಹುರಿಬೇಕಾಗುತ್ತೆ. ಅದು ಬೆಂದ ಆದಮೇಲೆ ನಾವು ಇನ್ನು ಉಳಿದಂತಹ ಒಗ್ಗರಣೆ ಐಟಮ್ಸ್ಗಳನ್ನ ಹಾಕಬೇಕಾಗತ್ತೆ. ಸೊಪ್ಪಿನ ಯಾವುದೇ ಥರದ್ದು ಆಹಾರವನ್ನು ಸೇವಿಸಿದರೂ ಸಹ ತುಂಬ ಒಳ್ಳೆಯದು ಮನುಷ್ಯನ ಆರೋಗ್ಯಕ್ಕೆ. ಹಾಗಾಗಿ ಮೂಲಂಗಿ ಸೊಪ್ಪು ಇದು ಮನುಷ್ಯನಲ್ಲಿ ಬ್ಲಡ್ ಪ್ರೆಷರ್ ಏನು ಜಾಸ್ತಿ ಆಗುತ್ತೆ ಅದನ್ನ ಕಂಟ್ರೋಲನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಹಸಿ ಮೂಲಂಗಿಯ ಸೇವನೆ 100% BPಯನ್ನು ಕಂಟ್ರೋಲ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅದಾದಮೇಲೆ ನಾನು ಒಗ್ಗರಣೆಗೆ ಒಣಮೆಣಸನ್ನು ಸಹ ಮುರಿದು ಹಾಕ್ಕೊತಾ ಇದ್ದೀನಿ, ಒಂದು 3-4. ಅದಾದಮೇಲೆ ನಾನು ಈರುಳ್ಳಿಯನ್ನು ಸಹ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಸಲ ಅದು ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಅದಾದಮೇಲೆ ನಾವು ಸೊಪ್ಪನ್ನು ಹಾಕ್ಕೋಬೇಕಾಗತ್ತೆ. ಈ ಮೂಲಂಗಿ ಜೊತೆಗೆ ಯಾವ ತರಕಾರಿನ ನಾವು ಆಪ್ಷನಲ್ಲಾಗಿ ಹಾಕ್ಕೋಬೋದು ಮತ್ತು ಅದಕ್ಕೆ ಸೇರಿಸೋಕೆ ಅಂತ ಕೇಳೋದಾದರೆ, ನಾವು ಈ ನವಿಲು ಕೋಸು ಅಂತ ಬರುತ್ತಲ್ಲ, ಅದ್ರ ಸಿಪ್ಪೆನ ಚೆನ್ನಾಗಿ ತೆಗೆದುಬಿಟ್ಟು ನಾವು ಮೂಲಂಗಿ ಹೇಗೆ ಹೆಚ್ಚ್ತೀವೋ ಅದೇ ಥರ ಹೆಚ್ಕೊಂಡ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿದರೆ ಖಂಡಿತವಾಗಿಯೂ ಗೊತ್ತಾಗಲ್ಲ ಯಾವುದು ಮೂಲಂಗಿ ಹಾಗೆಯೇ ಯಾವುದು ಕೋಸು ಅಂತ ಅಂದು. ನಾವು ಮೂಲಂಗಿ ಸ್ವಲ್ಪ ಇದೆ ಅಂತ ಅಂದರೆ ಅದನ್ನು ನಾವು ಮಿಕ್ಸ್ ಮಾಡ್ಕೊಬೋದು. ನಾನು ಸಹ ಈ ಪಲ್ಯಕ್ಕೆ ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಕೆಲವೊಬ್ಬರಿಗೆ ಕೋಸಿನ ಪಲ್ಯ ಅಂದರೆ ಹಿಡಿಸೋದಿಲ್ಲ, ಅದು ನವಿಲು ಕೋಸಲ್ವಾ, ಸಾಂಬಾರಿಗಷ್ಟೇ ಮಾಡ್ತಾರೆ ಅಂಥವ್ರು ಇದನ್ನು ಟ್ರೈ ಮಾಡ್ಬೋದು. ಹಾಗೆಯೇ ಇದಕ್ಕೆ ನಾನು ಅರಿಶಿನ ಪುಡಿನ ಸ್ವಲ್ಪ ಹಾಕ್ಕೊತಿದ್ದೀನಿ. ಅದಾದಮೇಲೆ ಉಪ್ಪನ್ನು ಹಾಕ್ಕೊಂಬಿಟ್ಟು ಈ ಸೊಪ್ಪನ್ನು ಸಹ ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ತೊಳೆದು ಚಿಕ್ಕದಾಗಿ ಹೆಚ್ಕೊಂಡು ನೀರು ಸೋಸಿ ಇಟ್ಕೊಂಡಿದ್ದೀನಿ. ನೀರನ್ನು ತೆಗೆದುಬಿಡಿ, ತುಂಬ ನೀರಾಗಿಬಿಟ್ರೆ ಪಲ್ಯ ಎಲ್ಲ ನೀರಾಗಿಬಿಡುತ್ತೆ. ಇದು ಒಗ್ಗರಣೆ ಪಲ್ಯ ಅಲ್ವಾ, ಹಾಗಾಗಿ ಹಾಗೆ ನಾನು ನೀರನ್ನು ಸೋಸಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ತೀನಿ ಒಗ್ಗರಣೆಯನ್ನು ಪೂರ್ತಿ. ವಾರಕ್ಕೆ 2 ದಿನ ಮೂಲಂಗಿಯನ್ನು ಸೇವನೆ ಮಾಡೋದ್ರಿಂದ, ಅಂದರೆ ಹಸಿ ಮೂಲಂಗಿಯನ್ನು ಪ್ರತಿನಿತ್ಯ ಒಂದನ್ನು ಸೇವನೆ ಮಾಡೋದ್ರಿಂದ ಎಷ್ಟೋ BP control ಆಗುತ್ತೆ. ಅದು ನಾನು ನೈಜವಾಗಿ ನೋಡಿರೋ ಒಂದು ಮೆಡಿಸಿನ್ ಅಂತಲೇ ಅನ್ಬೋದು. ಹಾಗಾಗಿ ಯಾರಿಗೆಲ್ಲ BP blood ಪ್ರೆಷರನ್ನು ಜಾಸ್ತಿ ಇದೆ, ಮೂಲಂಗಿ ಸೇವನೆಯನ್ನು ಮಾಡಿ, ಖಂಡಿತವಾಗಿಯೂ ಕಂಟ್ರೋಲಾಗಿ ಬರುತ್ತೆ ಅದು. ಆನಂತರ ನಾನು ಇದನ್ನು ಬಾಯಿ ಮುಚ್ಚಿ ಬೇಯಿಸೋದಕ್ಕೆ ಇಡ್ತೀನಿ. ಒಂದು 5 ನಿಮಿಷ ಬೇಯಿಸಿದರೆ ಸಾಕಾಗತ್ತೆ. ಸೊಪ್ಪು ಬೇಯುತ್ತೆ, ಹಾಗೆಯೇ ಮೂಲಂಗಿನೂ ಬೇಯುತ್ತೆ.
ಅದಾದಮೇಲೆ ಪಲ್ಯ ರೆಡಿ ಆಗುತ್ತೆ. ನಾನ್ ವೆಜ್ಗಿಂತ ಇಂಥ ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರತ್ತೆ. ಒಂದು ಸಲ ಇದನ್ನ ಟ್ರೈ ಮಾಡಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಬಿಟ್ಟು ನಾ ಈ ಪಲ್ಯನ ಟ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಒಂದು ಲೈಕ್ ಹಾಗೆಯೇ ಶೇರ್ ಮತ್ತು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನಮ್ಮ ಚಾನಲ್ನ ಹೆಸರು ಮಲ್ನಾಡ್ ಹೋಮ್ ಬ್ಲಾಗ್ಸ್. ಇಂಥದ್ದೇ ವಿಡಿಯೋಗಳು ಇನ್ನಷ್ಟು ಬೇಕು ಅಂದರೆ ನಮ್ಮ ಚಾನಲನ್ನು ಫಾಲೋ ಮಾಡಿ.